ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ನಡೆದಾಡು ದೇವರ, ಈ ಭಾಗದ ನಡೆದಾಡು ದೇವರಾಗಂತ ದುಂಡೇಶ್ವರ ಮಹಾಸ್ವಾಮಿಗಳಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ಊರ ಹಿರಿಯರು ಮತ್ತು ತಮ್ಮನ್ನು ತಾವು ಸಮಾಜದಲ್ಲಿ ಯಾವತ್ತೂ ಸದಾ ಚಟುವಟಿಕೆಯಲ್ಲಿರುವಂಥ ನಮ್ಮ ರಮೇಶ್ ಗೌಡರಿಗೂ ಕೂಡ ಅನಂತ ಕೃತಜ್ಞತೆ ಹೇಳುತ್ತಾ, ವೇದಿಕೆ ಮೇಲೆ ಆಸೀನರಾದಂತಹ ಎಲ್ಲ ನಮ್ಮ ಸಂಘಟದ ಅಧ್ಯಕ್ಷರಿಗೂ ಮತ್ತು ನನ್ನ ಸೈನಿಕ ಮಿತ್ರರಿಗೂ, ಜಮಖಂಡಿ ಅಧ್ಯಕ್ಷರಿಗೂ, ಎಲ್ಲರಿಗೂ, ತಾಯಂದರಿಗೂ, ಪತ್ರಿಕಾ ಮಾಧ್ಯಮದವರಿಗೂ, ಎಲ್ಲರಿಗೂ ಸಮಯದ ಬಹಳ ಅಭಾವ ಐತಿ, ಆದ್ರೆ ಒಂದು ಐದು ನಿಮಿಷ ಮಾತಾಡ್ತೇನೆ. ಎಲ್ಲರಿಗೂ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತು ಹೆಂಗ ಅನ್ಸ್ಲಾಯ್ತಂದ್ರೆ ಇಲ್ಲಿ ನಮ್ಮ ಯಾರಪ್ಪ ಅಂದ್ರೆ ಲಾಲ್ಸಿಂಗಿ ಅವರು, ಮಹಾದೇವ್ ಭೀಮಪ್ಪ ಲಾಲ್ಸಿಂಗಿ ಅವರು ಸುಮಾರು ನಲ್ವತ್ತು ವರ್ಷ ಭಾರತ ಮಾತೆ ಸೇವೆ ಸಲ್ಲಿಸಿ ಹೆಂಗ ಬಂದಾರಂದ್ರೆ ಇವತ್ತ ಅಯೋಧ್ಯಾಗ ತಿರುಗಿ ರಾಮ್ ಬರ್ತಾನಲ್ಲ, ಮತ್ತ ವನವಾಸ ಭೋಗಿಸಿ ಆ ಅಲ್ಲಿ ನಿಮ್ಗೆ ಹೆಂಗಾಗೈತೆ ಅಂದ್ರೆ ಎಲ್ಲರೂ ಆರ್ತಿ ಪಿರ್ತಿ ನೋಡಿ ಹಂಗ ಅಯೋಧ್ಯ ಅಯೋಧ್ಯಾಗ ರಾಮ ಸುಖ ಹಂಗ ಸ್ವಾಗತ ಮಾಡ್ಕೊಂಡಿದ್ರ ಅವಾಗ. ಆ ರೀತಿ ಈ ಕಾರ್ಯಕ್ರಮ ಜರುಗಿತ್ತು. ಬಹಳ ನಮಗೂ ಕಣ್ತುಂಬಿ ಸಂತೋಷ ಅನಿಸ್ತು. ಮತ್ತ ನಲ್ವತ್ತು ವರ್ಷ ಭಾರತದ ಮಾತೆ ಸೇವೆ ಅಂದ್ರೆ ಸಾಣದಲ್ಲ. ಅವನ ಜೀವನದಾಗ ಒಂದ್ ಮೂರಾಂಶ, ಅವನ ಆಯುಷ್ಯದ ಒಂದ್ ಮೂರಾಂಶ ಭಾಗ ಅಂದ್ರ ಆ ಭಾರತ ಮಾತೆ ಮುಡಿಪಾಗಿಟ್ಟ. ಇನ್ನು ಬಹಳ ಅಂದ್ರ ಅವ್ರ ಆಯುಷ್ಯ ಏನಪ್ಪಾ ಅಂದ್ರ ಮೂರ್ ಅಂಶ ಹೋಗಿತ್ತು, ಒಂದ್ ಅಂಶ ಉಳ್ದೈತಿ. ಅದು ಕೂಡ ಸಮಾಜಕ್ಕೆ ಮುಡಿಪಾಗಿಡ್ಲಿ ಅಂತ ಹೇಳಿ ನಾ ಬೇಡ್ಕೋತೀನಿ ಭಗವಂತನಲ್ಲಿ. ಏನಪ್ಪಾ ಅಂದ್ರ ಇವತ್ ಮನಿ ಬಿಟ್ಟು ಹೋದಾವ್ ಸೈನಿಕ ತಿರುಗಿ ಮನಿ ಬರ್ತಾನ ಅನ್ನೋದು ಗೊತ್ತಿಲ್ಲ. ಇವತ್ ಗೊತ್ತಿರ್ಬೇಕು ನಿಮ್ಗೆ ಎಷ್ಟು ಕ್ರಿಟಿಕಲ್ ಐತೆ ಅನ್ನೋದು. ಇಲ್ಲಿ ಸೈನಿಕ ಸಂಖ್ಯೆ ಅಥಣಿ ತಾಲೂಕದಾಗ ಅಥಣಿ ಕಾಗವಾಡ ಅಂದ್ರೆ ಗಂಡು ಮೆಟ್ಟಿದ್ರಲ್ಲ ಅಂತ ನಾ ಹೇಳ್ತೇನೆ. ಯಾಕಂದ್ರೆ ಇಲ್ಲಿ ಕೊಡುವಂತ ಸೈನಿಕರು ಭಾರತ ದೇಶ ಸೇವೆ ಸಲುವಾಗಿ ಎಲ್ಲಿ ಇಲ್ಲ. ಇಡೀ ಕರ್ನಾಟಕದಾಗ ಅತಿ ತಾಲೂಕದಾಗ ಸೈನಿಕ ಸಂಖ್ಯೆ ಹೆಚ್ಚು ಹೊಂದಿದಂತ ತಾಲೂಕು ಯಾವ್ದಾರ ಇದ್ರ ಅದು ಅಥಣಿ ಮತ್ತು ಕಾಗವಾಡ. ಇಲ್ಲಿ ಮಿಲಿಟರಿ ಅದನ್ನ ನೋಡಿ ಮಿಲಿಟರಿ ಕ್ಯಾಂಟೀನ್ ಕೊಟ್ಟಾರು. ತಾಲೂಕಿಗೆ ಯಾವ ಕ್ಯಾಂಟೀನ್ ಇಲ್ಲ, ಯಾವ ತಾಲೂಕು ಜಿಲ್ಲಾ ಲೆವೆಲ್ದಾಗ ಅದಾರು, ತಾಲೂಕ್ ಲೆವೆಲ್ದಾಗ ಯಾವ ಇಲ್ಲ. ಅದನ್ನ ನೋಡಿ ಇಲ್ಲಿ ಮಿಲಿಟರಿ ಕ್ಯಾಂಟೀನ್ ಕೊಟ್ಟಾರು, ಮಿಲಿಟರಿ ಬಾಯ್ಸ್ ಹಾಸ್ಟೆಲ್ ಐತಿ. ಮಿಲಿಟರಿ ವ್ಯವಸ್ಥೆ ಸಲುವಾಗಿ ದೇಸಾರ ಭೂಮಿನ ಏನಪ್ಪಾ ಅಂದ್ರೆ ಅಥಣಿ ಒಳಗೆ ದಾನ ರೂಪ ಒಳಗೆ ಕೊಟ್ಟಾರು. ಇದನ್ನೆಲ್ಲ ನಾವು ನೆನೆಸ್ಕೋಬೇಕು. ಈ ಜಾಗ ಬಹಳ ಪವಿತ್ರ ಜಾಗ ಐತಿ, ಮಹಾ ತಪಸ್ವಿ ಭೂಮಿ ಐತಿ, ಮುರುಗೇಂದ್ರ ಅಪ್ಪಗಳ ಶಿವಯೋಗಿ ಅಪ್ಪಗಳ ತಪಸ್ಸು ಭೂಮಿ ಐತಿ. ಇವತ್ ಹೇಳ್ತೀನ, ಸೈನ್ಯ ವ್ಯವಸ್ಥೆ ಒಳಗ ಈಗ ನೀವು ಅನ್ಬೇಕು ಇತ್ತಿತ್ತಲಾಗಿ ಸೈನಿಕರಿಗೆ ಇಷ್ಟಾಕ್ ಮರ್ಯಾದೆ ಅಂತ ಹೇಳ್ಕಿಸಿಂದ ಇದು ಮರ್ಯಾದೆ ಕೊಡ್ಬೇಕಾಗತ್ರಿ. ಸತ್ಯ ಮಾತೈತದ, ಅದನ್ನ ಹೇಳ್ತೀನಿ ನಿಮಗ. ಸೈನಿಕ ಯಾಕೆ ಬೇಕು, ಸೈನಿಕ ಮರ್ಯಾದೆ ಯಾಕೆ ಬೇಕು, ಹಿಂದ್ ಗುರು ಯಾಕೆ ಬೇಕು, ಒಂದ್ ಎರಡು ಮಾತು ಹೇಳ್ತೀನಿ. ಟೈಮ್ ಶಾರ್ಟ್ ಐತಿ, ಆದ್ರೂ ಹೇಳ್ಬೇಕಾಗತ್ತಿ.
ಒಬ್ಬ ಸೈನಿಕ ಸುಟ್ಟಿ ತಗೊಂಡ್ ಬರ್ತಾನು. ಸುಟ್ಟಿ ತಗೊಂಡ್ ಬಂದಾಗ ಭಾರತ ದೇಶ ಸೇವೆ ಸುಮಾರು ಹನ್ನೆರಡು ತಿಂಗಳದಾಗ ಹತ್ತು ತಿಂಗಳ ಭಾರತ ಮಾತೆ ಸೇವೆ ಸಲ್ಲಿಸಿ ಎರಡು ತಿಂಗಳು ಸುಟ್ಟಿ ತಗೊಂಡ್ ಬರ್ತಾನ ತನ್ನ ತಾಯ್ನಾಡಿಗೆ. ಬರೋ ಮುಂದೆ ರಜಾಕ್ ಬರ್ತಾನು, ಬಂದ್ ರೈಲ್ವೆ ಸ್ಟೇಷನ್ ಮಿರಜ್ ಇಳಿತಾನು. ಇಳ್ದಾಗ ಯಾಕೆ ಸೈನಿಕ ಸನ್ಮಾನ ಕೊಡ್ಬೇಕು ನಿಮ್ಗೆ ಹೇಳ್ತಾನು. ಇಳ್ದಾಗ ಅವ ಏನ್ ಮಾಡ್ತಾನಪ್ಪ ಅಂದ್ರ ಬಸ್ ಹಿಡಿದು ಮನಿಗೆ ಬರ್ಬೇಕಾದ್ರೆ ಫೋನ್ ಹಚ್ಚಿರ್ತಾನು, ನಾ ಬರ್ಲಾತೀನಿ ಮನಿಗೆ, ನನ್ಗೆ ಅಡಿಗೆ ಮಾಡಿರ್ತ ಹೆಂಡತಿ ಅದು ಹೇಳಿರ್ತಾನು. ಆಕೆ ಅಡಿಗೆ ಮಾಡ್ಕೊಂಡ್ ಕೂತಿರ್ತಾಳು, ಅಡಿಗೆ ಮಾಡ್ತಿರ್ತಾಳು. ಬರ್ತಾನವ, ಬಂದ ಮನಿಗೆ ಏನಪ್ಪಾ ಅಂದ್ರೆ ಹೋಗಿ ಕದ ತಟ್ತಾನು. ಹೊತ್ತು ಮುಳುಗಿರ್ತೈತಿ, ರಾತ್ರಿ ಒಂಬತ್ತುವರೆ ಹತ್ತಾಗಿರ್ತೈತಿ. ಆಕೆ ಅಡಿಗೆ ಮಾಡ್ತಿರ್ತಾಳು, ಮಗಳು ಒಂದ್ ಸಣ್ಣ ದ್ವಾರದಾಗಿರ್ತೈತಿ, ಎರಡು ಮೂರು ವರ್ಷ ಮಗಳು ಇರ್ತೈತಿ. ಆ ಹುಡುಗಿ ಹೇಳ್ತಾನು, ಹೇಳ್ತಾಳಕಿ, ಯಾರೋ ಬಂದಾರ ತೆಗಿ ಬಾಗ್ಲ ತೆಗಿಯೋಗತ್ ಹೇಳ್ತಾಳಕಿ. ಹೇಳಿದಾಗ ಆ ಮಗು ಹೊಡ್ಕೋತ ಬಾಗ್ಲ ತೆಗಿತೈತಿ. ಬಾಗ್ಲ ತೆಗ್ದಾಗ ಇವ್ ಅಪ್ಕೊಲಕ್ ನೋಡ್ತಾನ. ಯಾಕಂದಿ ಸುಮಾರು ದಿವಸ ಏನಪ್ಪಾ ಅಂದ್ರೆ ಭಾರತ ಮಾತೆ ಸೇವೆ ಒಳಗೆ ಹತ್ತು ತಿಂಗಳು ಕಳೆದಿರ್ತಾನು. ಮಕ್ಕಳನ್ನ ಅಪ್ಕೋಬೇಕಂತ ತೆಕ್ಕಿ ಬಡಿತಿರ್ತಾನ, ಹುಡುಗಿನ ಹಿಡ್ಕೋಬೇಕಂತಾನು, ಹುಡುಗಿ ಕೈ ಅಂತ ಕಸ್ಕೊಂಡ ಅವನ್ ಕಡೆ ಓಡಿ ಹೋಗ್ತೈತಿ. ಆದಾಗ ಅವನ್ ಜೀವನದಾಗ ಎಲ್ಲಕ್ಕಿಂತ ಕೆಟ್ಟ ಅದ ಅನಿಸ್ತ. ಅವ್ನ ಸರ್ವಿಸ್ದಾಗ ಕೆಟ್ಟ ಅನ್ಸಿಲ್ಲ, ಸರಿಯಾಗಿ ಸುಟ್ಟಿ ಸಿಗ್ಲಿಲ್ಲ ಅವಾಗೂ ಕೆಟ್ಟ ಅನ್ಸಿಲ್ಲ, ಟ್ರೈನಿಂಗ್ದಾಗ ಬಡದ್ರು ಹೊಡೆದ್ರು ಅದು ಕೆಟ್ಟ ಅನ್ಸಿಲ್ಲ. ಆದ್ರೆ ಕೆಟ್ಟ ಯಾವಾಗ ಅನಿಸ್ತಂದ್ರೆ ಕೈಯಾಗ ಹುಡುಗಿ ಕಸ್ಕೊಂಡು ಹೋತು. ಹೋಗಿ ಯಾವಾಗ ಹೇಳ್ತೈತಿ, ಯಾರೋ ಒಬ್ರು ಬಂದಾರ ಗೊತ್ತಿಲ್ಲ ನನ್ಗ, ಯಾರೋ ಒಬ್ಬ ಅಂಕಲ್ ಬಂದಾನ ಅಂತ ಹೇಳ್ತೈತಿ. ಅಂಕಲ್ ಬಂದಾನ ಅಂತ ಹೇಳಿದಾಗ ಅವ ಕೆಟ್ಟ ಅನ್ಸ್ತೈತಿ ನನಗೂ ಹೇಳುದ. ಆಕೆ ಏನ್ ಮಾಡ್ತಾಳಪ್ಪ ಅಂದ್ರ, ಅಂಕಲ್ ಅಲ್ಲ ನಿಮ್ಮ ಅಪ್ಪದನ ಅಂತ ಹೇಳಿ ನಾವು ಹೇಳ್ತಾಳು. ಒಳಗ್ ಕರ್ಕೊಂಡ್ ಬರ್ತಾರು, ಊಟ ಮಾಡ್ತಾರು, ಮನ್ಕೋತಾರು. ಇಷ್ಟು ಮರ್ಯಾದೆ ನಿಮ್ಗೆ ಗೊತ್ತಿರ್ಬೇಕು ಯಾವ ಡಿಪಾರ್ಟ್ಮೆಂಟ್ದಾಗ ಸಣ್ಣದಲ್ಲ. ಇವತ್ತ ನಿಮ್ಗೆ ಹೇಳ್ತೀನಿ, ಗುರು ಯಾಕೆ ಬೇಕಂದ್ರ ಅದಕ್ಕೊಂದು ಉದ್ದೇಶ ಐತಿ, ಹಿಂದ್ ಗುರು ಬೇಕು, ಮುಂದ್ ಗುರಿ ಬೇಕಂತ ಹೇಳಿ. ಶಿವಾಜಿ ಮಹಾರಾಜ್ಗ ಗುರು ಇದ್ದಾರ ಯಾರಪ್ಪ ಅಂದ್ರೆ ರಾಮದಾಸ್ ಮಹಾರಾಜ್ರ ಹಿಂದೆ ಗುರುಗಳಿದ್ರು. ಯಾರು ಸೂರು ವೀರ ಆಗ್ಬೇಕಾದ್ರೆ ಹಿಂದೆ ಗುರು ಬೇಕು, ಮಾರ್ಗದರ್ಶಕ ಬೇಕು, ಗುರು ಮಾರ್ಗದರ್ಶಕ. ಒಬ್ಬ ಸೈನಿಕ ಕಮಾಂಡರ ಯುದ್ಧಕ್ಕೆ ಹೊಂಟಿರ್ತಾನೆ. ಒಂದ್ ಸಣ್ಣ ಮಾತು ಹೇಳ್ತಾನು, ಯುದ್ಧಕ್ಕೆ ಹೋಗೋ ಮುಂದ ಅವನ ಸೈನ್ಯ ಎಷ್ಟಿರ್ತೈತಪ್ಪ ಅಂದ್ರೆ ಒಂದು ಹತ್ತು ಸಾವಿರ ಸೈನ್ಯ ಇರ್ತೈತಿ. ಹೋಗೋ ಮುಂದೆ ಲೀಡರ್ ಅವ, ಕಮಾಂಡರ. ಹೋಗೋ ಮುಂದ ಏನ್ ಮಾಡ್ತಾನಪ್ಪ ಅಂದ್ರ ಒಂದ ಒಂದ್ ಜ- ಏನಪ್ಪಾ ಅಂದ್ರೆ ರಾಜ್ಯದಿಂದ ಒಂದ್ ರಾಜ್ಯಕ್ಕೆ ಕ್ರಾಸ್ ಹಾಕೋತ ಹಂಗ ಮುಂದೆ ಹೋಗ್ತಿರ್ತಾನ. ಹೋಗೋ ಮುಂದ ಸೈನ್ಯ ಏನಪ್ಪಾ ಅಂದ್ರ ಒಂದ್ ಸ್ವಲ್ಪ ಆಯಾಸ ಆಗಿರ್ತೈತಿ. ಆಯಾಸ ಆದಾಗ ಅಲ್ಲಲ್ಲಿಗೆ ಊಟದ ವ್ಯವಸ್ಥೆ ವಸತಿ ಮಾಡ್ಬೇಕಾಗತ್ತಿ, ಮತ್ತ ತನ್ನಲ್ಲಿ ಮತ್ ಚೈತನ್ಯ ತಗೊಂಡು ಮುಂದೆ ಹೋಗ್ಬೇಕಾಗತ್ತಿ. ಈಗ ಅಪ್ಪಗಳು ಬರ್ಲತ್ತಾರು, ಅವರಿಗೆ ನಡೆದಾಡು ದೇವರಿ ಭಾಗದ ದುಂಡೆ ದುಂಡೇಶ್ವರ ಮಹಾಸ್ವಾಮಿಗಳಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಅವರನ್ನು ಹಾರ್ದಿಕವಾಗಿ ವೇದಿಕೆಗೆ ನಮ್ಮ ಸೈನಿಕ ಪರವಾಗಿ ಅವರನ್ನು ಬರಮಾಡಿಕೊಳ್ಳುತ್ತೇವೆ. ಗುರು ಯಾಕೆ ಬೇಕಂತ ಹೇಳುತ್ತೇನೆ, ಗುರು ಬೇಕು ಜೀವನದಾಗ. ಗುರು ಇಲ್ಲ ನಮ್ಮ ಜೀವನ ಅಲ್ಲ, ಅಂಧಕಾರ ಐತಿ ಗುರು ಇಲ್ಲದ ಜೀವನ ಅಂದ್ರೆ. ಇವತ್ತು ನಿಮ್ಗೆ ಗೊತ್ತಿರ್ಬೇಕು, ಇದು ನಾಲ್ಕನೇ ಯುಗ.
ಸತ್ಯುಗ ಹೋತು. ಸತ್ಯುಗದಾಗ ಇಲ್ಲಿ ಭಾರತ ಭೂಮಿ ಒಳಗೆ ಲಕ್ಷ್ಮೀ ನಾರಾಯಣ ವಾಸ ಇತ್ತತ್ತು ಇಲ್ಲಿ. ಸತ್ಯುಗ ಹೋತು, ಸತ್ಯದಿಂದ ತ್ರತಾ ಬಂತು. ತ್ರತಾದಾಗ ಸೈನ್ಯ ಆಗ್ಬೇಕು ಹೇಳ್ತ, ತ್ರತಾದಾಗ ಸೈನ್ಯ ತಯಾರಾತು. ಸತ್ಯುಗದಾಗ ಸೈನ್ಯ ಇಲ್ಲ ಆಗಿತ್ತು. ಇಲ್ಲೆಲ್ಲ ಪುಣ್ಯವಂತರಿದ್ರು ಸತ್ಯುಗದಾಗ. ತ್ರತಾದಾಗ ಏನಾದಪ್ಪ ಅಂದ್ರೆ ರಾಮ ಸೈನ್ಯ ಕಟ್ಟಿದ ಮರ್ಯಾದ ಪುರುಷೋತ್ತಮ್. ಇಲ್ಲಿ ಸಂಕಟ ಮೋಚನ ಅದಲ್ಲ, ನೀವು ನೋಡಿರ್ಬೇಕು, ಗುಡಿ ಐತಿ ಇಲ್ಲಿ. ಇವನ ಏನಪ್ಪಾ ಅಂದ್ರೆ ಪರಮವೀರ್ ಚಕ್ರ ತಗೊಂಡು ಯಾರ ಕಡೆಯಿಂದ? ರಾಮನ ಕಡೆಯಿಂದ. ಪರಮವೀರ್ ಚಕ್ರ ಅಂದ್ರೆ ನಿಮ್ಗೆ ಗೊತ್ತಿರ್ಬೇಕು, ಎಲ್ಲಕ್ಕಿಂತ ಶ್ರೇಷ್ಠವಾದ ಪ್ರಶಸ್ತಿ ಯೋಧರಿಗೆ ಕೊಡುವಂತ ಪ್ರಶಸ್ತಿ ಯಾವ್ದಾರ ಇದ್ರೆ ಅದು ಪರಮವೀರ್ ಚಕ್ರ. ಅದನ್ನ ಹನುಮಂತ, ನೀಲ, ನಲ್ಲ, ಜಾಂಬುವಂತ, ಸುಗ್ರೀವ ಎಲ್ಲರೂ ಸೈನ್ಯದಾಗಿದ್ರು. ಅದು ರಾಮಾಯಣದಾಗ ಗೊತ್ತಿರ್ಬೇಕು ನಿಮ್ಗ. ಒಂದ್ ನಾರಿಗೆ ಏನಪ್ಪಾ ಅಂದ್ರೆ ನಾರಿಗೆ ಅಪಮಾನ ಆದಾಗ ಅದೊಂದು ಒಂದ್ ಯುದ್ಧ ಆಗಿತ್ತು, ಅದಕ್ಕೆ ರಾಮಾಯಣ ತರು. ಮುಂದೆ ಆದ ಹೊತ್ತು ತ್ರತಾ ಇದ್ರ ಮತ್ತೆ ದ್ವಾಪರ ಯುಗ, ದ್ವಾಪರ ಯುಗದಾಗ ಕುರುಕ್ಷೇತ್ರ ಆಗಿ ಹೊತ್ತು, ಕುರುಕ್ಷೇತ್ರದಾಗ ಗೊತ್ತಿರ್ಬೇಕು. ಅಲ್ಲಿ ಪ್ರಶಸ್ತಿ ತಗೊಂಡವ್ ಯಾವ ಇದ್ರ ಪರಮವೀರ್ ಚಕ್ರ ಅರ್ಜುನ್ ತಗೊಂಡ. ಯಾರ ಕಡೆಯಿಂದ? ಕೃಷ್ಣನ ಕಡೆಯಿಂದ. ಯಾಕಂದ್ರೆ ಈ ವೀರ ಯೋಧರಿಗೆ ಪ್ರಶಸ್ತಿಗಳು ಸಿಗ್ತಾ ಇರ್ಬೇಕು. ಅದ್ರ ಸಲುವಾಗಿ ನಿಮ್ಗೆ ಗೊತ್ತಿರ್ಬೇಕು, ನಾ ಹೇಳತ್ತೀನಿ ಗುರು ಯಾಕ್ ಬೇಕಂತ ಹೇಳಿ. ಗುರು ಮಾರ್ಗದರ್ಶಕ. ಅಲ್ಲಿ ಏನ್ ಮಾಡಿದ, ಸೈನ್ಯ ಅಲ್ಲಿ ವಸ್ತಿ ಹಾಕ್ತು, ಆರಾಮ್ ತಗೋರಪ್ಪ ನಾಳೆ ಲಡಾಯಿಗೆ ಹೋಗೋದೈತೆ ಅಂತ ಹೇಳಿ ಕಮಾಂಡರ್ ಹೇಳ್ದ. ರಾತ್ರಿ ಎಲ್ಲರೂ ಹತ್ತು ಸಾವಿರ ಸೈನ್ಯ ಊಟ ಮಾಡಿ ಮಲ್ಕೋತು. ಮರ್ದಿವ್ಸ ಏನಪ್ಪಾ ಅಂದ್ರ ಮುಂದ ವೈರಿ ಸೈನ್ಯ ಇತ್ತು, ಅದ್ರ ಜೋಡಿ ಲಡಾಯಿ ಮಾಡ್ಬೇಕಾಗಿತ್ತು. ಅವಾಗ ಏನಾಗ್ತೈತಪ್ಪ ಅಂದ್ರ ವೈರಿ ಸೈನ್ಯ ಎಷ್ಟು ಇರ್ತೈತಪ್ಪ ಅಂದ್ರೆ ಒಂದ್ ಲಕ್ಷ ಇರ್ತೈತಿ, ಇವನ್ ಸೈನ್ಯ ಇರ್ತೈತಿ ಹತ್ತು ಸಾವಿರ. ಅವಾಗ ಯಾರೋ ಬಂದ್ ಹೇಳ್ತಾರು, ನಿನ್ನ ಸೈನ್ಯ ಸಾಣದೈತಿ, ನಿನ್ನ ಹತ್ತು ಪಟ್ಟು ಸೈನ್ಯ ಐತಿ, ಮುಂದ ಹೆಂಗ್ ಮಾಡ್ತಿ ನೋಡಂದಾಗ ಅವ್ ಕಮಾಂಡರ್ ಸಮಸ್ಲಿಲ್ಲ ಅವಂಗ. ಏನ್ ಮಾಡ್ಬೇಕು, ಹತ್ತು ಪಟ್ಟು ಸೈನ್ಯ ಐತಿ, ಒಂದ್ ಲಕ್ಷ ಐತಿ ಅಲ್ಲಿ, ನಮ್ದು ಹತ್ತು ಸಾವಿರ ಅಂದಾಗ ಅವ ಏನ್ ಮಾಡ್ತಾನಪ್ಪ ಅಂದ್ರ ಗುರುಗಳ ಕಡೆ ಹೋತಾನ. ಇಂತ ಗುರುಗಳ ಕಡೆ ಅಲ್ಲಿ ಒಂದ್ ಗುಡ್ಡದ ಮ್ಯಾಗ ಒಂದ್ ಕುಟೀರ ಇರ್ತೈತಿ, ಆ ಕುಟೀರ ಒಳಗೆ ತಪಸ್ಸು ಮಾಡ್ತಿರ್ತಾರು. ಅವ್ರ ಕಡೆ ಹೋತಾನು, ಸೈನ್ಯ ಎಲ್ಲ ಅಲ್ಲಿ ಡೇರ್ ಹಾಕಿರ್ತೈತಿ. ಆದಾಗ ಅವ್ರಿಗೆ ನಮಸ್ಕಾರ ಮಾಡ್ತಾನು, ಅಪ್ಪಗಳು ನನಗೇನು ಸಮಸ್ವಾತ್ರಿ, ಈಗ ನನ್ನ ಸೈನ್ಯ ಸಾಣದೈತಿ ಹತ್ತು ಸಾವಿರ, ಅವ್ರ ವೈರಿ ಸೈನ್ಯ ಒಂದ್ ಲಕ್ಷ ಐತಿ, ಹೆಂಗ್ ಮಾಡ್ಬೇಕಂದಾಗ ಅವ್ರ ಅಪ್ಪಗಳು ಬಾಳ ಶಾಣೆ ಇರ್ತಾರು, ಬುದ್ಧಿವಂತರು ಇರ್ತಾರು. ಅವ್ರ ಅಂತಾರು, ನೀ ಹೆದರ್ಲಾಕ್ ಹೋಗ್ಬೇಡ, ನೀ ಗೆಲ್ತೀವೋ ಅಥವಾ ಸೋಲ್ತೀವಿ ಅನ್ನೋದ್ ನಾ ಹೇಳ್ತೀನಿ ನಿನಗ. ಯಾನ್ರಿ ಹೆಂಗೈತ್ರಿ ಅಪ್ಪಗಳು ನಿಮ್ಮ ಅಂತಿಲಿ ಅಂತ ಪವಾಡ ಏನೈತಿ ಅಂದಾಗ, ನನ್ನ ಅಂತಿಲಿ ಒಂದ ದೇಣಿಗೆ ಪೆಟ್ಟಿಗೆ ಐತಿ, ಅದ್ರ ಚಿಲ್ಲರ್ ನಾಣ್ಯಗಳದಾವ ಒಂದ್ ಥೊಡೆ, ಆ ನಾಣ್ಯಗಳು ಅಟ್ಟೆ ಪೆಟ್ಟಿಗೆ ತೊಗೊಂಬರ್ತಾರ ಅವ್ರಿಗೆ. ಪೆಟ್ಟಿಗೆ ತೊಗೊಂಬಂದಾಗ ಅವ್ರು ಪೆಟ್ಟಿಗೆ ತೊಗೊಂಬರ್ತಾರ ಅಪ್ಪಗಳು ಅಂತಿಲಿ ಅಳಿಗಾಡ್ಸತ್ತಾರು. ಅಳಿಗಾಡ್ಸು ಇದ್ರಾಗ ಚಿತ್ತ ಬಿತ್ತಂದ್ರ ನೀ ಗೆಲ್ತಿ, ಪತ್ ಬಿತ್ತಂದ್ರ ನೀ ಸೋಲ್ತಿ ಅಪ್ಪಗಳತ್ತಾರು. ಒಂದ್ ಕಾಯಿನ್ ತೆಗಿತಾನು, ಕೆಳಗ್ ಒಗದಾಗ ಆ ಚಿತ್ತ ಬರ್ತೈತಿ. ಇನ್ ಹೇಳ್ತಾರು, ನಾನು ಆಶೀರ್ವಾದ ಆತ್ ನಿನಗ, ನಿಮ್ ಸೈನ್ಯ ಗೆಲ್ತೈತಿ. ಅಟ್ಟಕ್ಕ ಅವ ಇದನ್ನ ಮಾಡ್ಲಿಲ್ಲ. ಇನ್ನೊಂದ ಇನ್ನೊಂದ್ ಹತ್ರ ಅಪ್ಪಗಳು ಭಗವಂತದ ಆಶೀರ್ವಾದ ಬೇಕು, ನಂದು ಆಗೈತಿ ಈಗ ಗುರುವಿನ ಆಶೀರ್ವಾದ ಆಗೈತಿ, ಇನ್ನು ಭಗವಂತನ ಆಶೀರ್ವಾದ ಬೇಕು. ಇನ್ನೊಂದು ಕಾಯಿನ್ ತೆಗಿ ಅಂದಾಗ ಇನ್ನೊಂದು ಕಾಯಿನ್ ತೆಗಿತಾನ, ಅದ್ರ ಕೈ ಹಾಕಿ ಅದು ಚಿತ್ತ ಬರ್ತೈತಿ. ಏನ್ ಹೇಳಿದಿನ, ಗುರುವಿನ ಆಶೀರ್ವಾದ ಆತು, ಭಗವಂತನ ಆತು, ಇನ್ನೊಂದು ತೆಗಿಯತ್ತಾರ ನಿನ್ನ ಆತ್ಮಸ್ಥೈರ್ಯ, ಸೆಲ್ಫ್ ಕಾನ್ಫಿಡೆನ್ಸ್, ನೀ ಗೆಲ್ತಿಲ್ಲ ಅನ್ನೋದು. ಅದನ್ನು ಕೈ ಹಾಕಂದಾಗ ಮತ್ತೊಂದು ಕೈ ಹಾಕ್ತಾನು, ಅದು ಚಿತ್ತ ಬರ್ತೈತಿ. ಇದ್ರ ತಾತ್ಪರ್ಯ, ಲಡಾಯಿ ಹೋತಾನು, ಅಲ್ಲಿ ಲಡಾಯಿ ಹೋಗಿ ಅಲ್ಲಿ ಸೈನಿಕ ಕಡೆ ಹೋತಾನು, ಸೈನಿಕ ಕಡೆ ಹೋಗಿ ಹೇಳ್ತಾನು, ಇವತ್ತ ಗುರುಗಳ ಆಶೀರ್ವಾದ ಆಗೈತಿ, ಭಗವಂತನ ಆಶೀರ್ವಾದ ಆಗೈತಿ, ಎಲ್ಲಾರ್ದು ಆಶೀರ್ವಾದ ಆಗೈತಿ, ನಾವು ಗೆಲ್ಲತನ ಖಾತ್ರಿ ಐತಿ ಅಂದಾಗ ಆ ಸೈನ್ಯ ಎಲ್ಲ ಏನ್ ಮಾಡ್ತೈತಪ್ಪ ಅಂದ್ರ ಭಾರತ್ ಮಾತಾ ಕಿ ಜೈ ಅಂತ ಜೈಕಾರ ಹಾಕ್ತೈತಿ. ಯಾಕಂದ್ರೆ ಅವ್ರಲ್ಲಿ ಧೈರ್ಯ ತುಂಬಿತು.
ಮುಂದ್ ಹೋತಾರು. ಒಬ್ಬೊಬ್ಬ ಏನೇನಪ್ಪಾ ಅಂದ್ರೆ ಲಡಾಯಿ ನಡಿತೈತಿ. ಒಬ್ಬೊಬ್ಬ ಹತ್ತತ್ತು ಮಂದಿ ಸೈನಿಕ, ವೈರಿ ಪಡೆ ಸೈನಿಕರು ಒಬ್ಬೊಬ್ಬ ಕೊಲ್ತಿದ್ದತ್ತ ಅದ್ರಾಗ. ಯಾಕಂದ್ರೆ ಮೂರ್ ಮಂದಿ ಆಶೀರ್ವಾದ ಆಗೈತಿ ಅನ್ನೋದಾದ್ರ ಖಾತ್ರಿ ಐತಿ. ಸೈನ್ಯ ಗೆಲ್ತೈತಿ, ಲಡಾಯಿ ಗೆದ್ದು ವಾಪಸ್ ಬರ್ತಾರು. ವಾಪಸ್ ಬಂದ್ ಮತ್ ಗುರುಗಳ ಕಡೆ ಭೇಟಿಗೆ ಹೋ- ಹೋಗ್ತಾನು. ಯಾಕಂದ್ರೆ ಕರ್ತವ್ಯತೆ ಹೇಳ್ಬೇಕು ಗುರುಗಳಿಗೆ. ನಾವು ಸಫಲ ಆದಾಗ ಒಂದು ಕರ್ತವ್ಯತೆ ಹೇಳ್ಬೇಕು ನಮ್ಮ ಜೀವನದಾಗ. ತಿರುಗಿ ಹೋಗಿ ಗುರುಗಳ ಕಡೆ ಹೋಗ್ತಾನು, ಅಲ್ಲಿ ಸೈನ್ಯ ನಿಲ್ತೈತಿ. ಗುರುಗಳಿಗೆ ಹೋಗಿ ಹೇಳ್ತಾನು, ಗುರುಗಳ ನಾವು ಸೈನ್ಯ ಒಳಗೆ ಗೆದ್ದೀವ್ರಿ, ಲಡಾಯಿ ಗೆದ್ದೀವಿ ಅಂದಾಗ ಆ ಅವ್ರು ಹೇಳ್ತಾರು, ಏನ್ ಬಹಳ ಮಹಾನ್ ಇಲ್ಲಪ್ಪ, ನನ್ನ ಆಶೀರ್ವಾದ. ಆ ಏನ್ ದೇಣಿಗೆ ಪೆಟ್ಟಿಗೆ ಇತ್ತ, ಆ ಪೆಟ್ಟಿಗೆ ತೊಗೊಂಬ ಇಲ್ಲಿ. ಆ ಪೆಟ್ಟಿಗೆ ತಗೊಂಡ್ ಬಂದಾಗ ಎಲ್ಲ ಸುರು ತೆಳಗಂದಾಗ ಅದ್ರ ಏನಿತ್ತಪ್ಪ ಅಂದ್ರೆ ಪತ್ ಅನ್ನೋದಿಲ್ಲ ಆಗಿತ್ತು. ಎಲ್ಲ ಕಾಯಿನಿಗೆ ಬರೀ ಎರಡು ಕಡೆ ಚಿತ್ತ ಇದ್ದು. ಹಂಗ ಆ ಬುದ್ಧಿವಾನ್ ಗುರುಗಳ ಹಂಗ ಏನ್ ಅಂದ್ರೆ ತಯಾರು ಮಾಡಿ ಇಟ್ಟಿದ್ರು. ಎರಡು ಕಡೆ ಚಿತ್ತ ಇದ್ದು ಕಾಯಿನ್ ಕಾಯಿ ಹೆಂಗ್ ಹೋಗಿದ್ರು ಅದು ಚಿತ್ತ ಬೀಳ್ತಿತ್ತು. ಅದಕ್ಕೆ ಧೈರ್ಯ ತುಂಬು ಕೆಲಸ ಏನ್ ನಮ್ಮ ಜೀವನದಾಗ ಸಮಸ್ಲಿಕ್ಕಂದ್ರೆ ಗುರುಗಳ ಕಡೆ ಹೋಗ್ಬೇಕು, ಅವ್ರ ಧೈರ್ಯ ತುಂಬ್ತಾರು. ಇನ್ನೂ ಮಾತಾಡ್ಬೇಕಾಗಿತ್ತು, ಆದ್ರೆ ಸಮಯದ ಅಭಾವ. ನಾಳೆ ಅಡಲಟ್ಟಿ ಒಳಗ ಹದಿನೆಂಟು ನೂರು ಮಂದಿ ಕೂಡ್ಲತ್ತಾರ. ಅಲ್ಲಿ ಹದಿನೆಂಟು ನೂರು ಮಂದಿ ಅಡಲಟ್ಟಿ ಅಡಳಿ ಕೂಡಿ ಅಲ್ಲಿ ಒಬ್ಬ ಸೈನಿಕ ಇಪ್ಪತ್ತೆಂಟು ವರ್ಷ ಭಾರತ ಮಾತೆ ಸೇವೆ ಸಲ್ಲಿಸಿ ನಾಳೆ ಬರ್ಲತ್ತಾರ. ನಮ್ಮ ತಾಲೂಕಾ ಗಂಡು ಮೆಟ್ಟಿದನ್ನೆಲ್ಲ ದಿವಸ ಬರ್ತಾರು. ಅಲ್ಲಿ ಅಮರೇಶ್ವರ ಮಹಾರಾಜರು ಅದಾರು, ಶಶಿಕಾಂತ್ ಗುರುಜಿ ಅದಾರು. ನಾಳೆ ಒಳ್ಳೆ ಕಾರ್ಯಕ್ರಮ ಸಾಯಂಕಾಲ ಐತಿ, ಸಾಧ್ಯ ಆದ್ರೆ ತಾವು ಬರ್ರಿ. ವೀರ ಅಮರ್ ಸ್ಮಾರಕ ಒಂದು ಕಟ್ಲತ್ತಿದೆ ಎತ್ತಿನೊಳಗೆ ಇಪ್ಪತ್ತ್ ಮೂರು ಮಂದಿ ನಮ್ಮ ತಾಲೂಕದವ್ರು ಶಹೀದಾಗ್ಯಾರ. ನಾ ಸ್ಪೀಡ್ ಮಾಡ್ತಾನು ಅವ್ರಿಗೆಲ್ಲ. ಆದ್ರೆ ಏನಪ್ಪಾ ಅಂದ್ರೆ ನಾವು ಗೌರವ ಕೊಡ್ಬೇಕು. ಸ್ಮರಣೆ ಪುಣ್ಯ ಪುಣ್ಯ ವಿಸ್ಮರಣೆ ಪಾಪ. ಮರಿದು ಪಾಪ ಐತಿ. ಯಾವ ಭಾರತ ಮಾತೆಗೆ ಏನಪ್ಪಾ ಅಂದ್ರೆ ತನ್ನ ಪ್ರಾಣ ಕೊಟ್ಟನು ಅವನು ನೆನಪಿಸುವ ಪುಣ್ಯ ಐತಿ. ಅದಕ್ಕೆಲ್ಲ ತಾವು ಸಹಯೋಗ ಮಾಡ್ರಿ ಅಂತ ಹೇಳಿ ನನ್ನಾಡು ಮಾತು ವಿರಾಮ ಕೊಡ್ತಾನು. ಜೈ ಹಿಂದ್, ಜೈ ಭಾರತ್ ಮಾತಾ.